ಶ್ರೀ ಗಜಾನನ ಉತ್ಸವ ಮಹಾಮಂಡಳ ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತ ಅಲ್ಲಿ ಏನು ನಾವು ಗಣಪತಿಯನ್ನು ಕುಂಡ್ರಿಸ್ತೀವಿ. ಅದೇ ರೀತಿ ಇವತ್ತು ಪೂರ್ವ ಸಭೆಯಾಗಿ ಮಾನ್ಯ ಮಾಜಿ ಸಚಿವರಾದ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈ ಕಾಳಮ್ಮ ದೇವಸ್ಥಾನದಲ್ಲಿ ನಾವೇನು ಒಂದು ಮೀಟಿಂಗ್ ಮಾಡಿದ್ವಿ. ಪ್ರತಿ ವರ್ಷದಂತೆ ಒಂದು ಅಧ್ಯಕ್ಷ ಆಯ್ಕೆ ಪ್ರಕ್ರಿಯೆ ನಡೀತು ಮತ್ತು ಯಾವ ರೀತಿ ಗಣೇಶೋತ್ಸವ ಆಚರಿಸಬೇಕು ಮತ್ತು ವಿಜಯಪುರ ನಗರದಲ್ಲಿ ಏನು ಗಣೇಶೋತ್ಸವವನ್ನು ಕುಂಡಿಸ್ತಾರೆ, ಅದಕ್ಕೆ ಏನೇ ಸಮಸ್ಯೆಗಳಿದ್ದರೂ ನಾವು ಗಜಾನನೋತ್ಸವ ಮಹಾಮಂಡಳ ಯಾವತ್ತೂ ಅವ್ರ ಜೊತೆ ಇರ್ತೇವೆ ಅಂಥೇಳಿ ಈ ಸಭೆಯಲ್ಲಿ ನಿರ್ಣಯ ಆಗ್ಯದ. ಈ ವರ್ಷದ ಗಜಾನನೋತ್ಸವ ಮಹಾಮಂಡಳದ ಒಂದು ವರ್ಷದ ಅವಧಿಗೆ ರಾಜು ಹುನ್ನೂರವರು ಆಯ್ಕೆಯಾಗಿದ್ದಾರೆ. ಗಜಾನನೋತ್ಸವ ಮಹಾಮಂಡಳದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಕಾರ್ಯಕರ್ತರ ಪರವಾಗಿ ಮತ್ತು ಸಮಸ್ತ ಗಜಾನನ ಮಂಡಳಿ ಪರವಾಗಿ ರಾಜು ಹುನ್ನೂರವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಗಜಾನನೋತ್ಸವ ಮಹಾಮಂಡಳ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಅದೇ ರೀತಿ ಹಲವಾರು ಚಟುವಟಿಕೆಗಳನ್ನ ಪ್ರತಿ ವರ್ಷ ವಿಶೇಷ ವಿಶೇಷ ಚಟುವಟಿಕೆಯನ್ನು ನಾವು ಮಾಡ್ತಾ ಬಂದಿದ್ದೀವಿ. ನಿರಂತರ ಅನ್ನದಾಸೋಹ, ಪ್ರತಿ ಸೋಮವಾರ ಅನ್ನದಾಸೋಹ ಆಗಿರ್ಬೋದು, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಗಿರ್ಬೋದು. ಈ ರೀತಿ ಈ ವರ್ಷ ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಹೋದ ಸರ್ತ ಗಂಗಾರತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಬಂದಿದೆ. ಈ ಸರ್ತನೂ 27ನೇ ತಾರೀಕಿಗೆ ಪ್ರಾಣ ಪ್ರತಿಷ್ಠಾಪನೆ ಇರ್ತದೆ ಮತ್ತು 1ನೇ ತಾರೀಕು ಅಂದ್ರೆ 4ನೇ ತಾರೀಕಿಗೆ ನಮ್ಮ ಗಜಾನನ ಮಂಡಳಿ 9 ದಿನಗಳ ಕಾಲ ಪೂಜೆ ನೆರವೇರಿಸಿ 4ನೇ ತಾರೀಕಿಗೆ ವಿಸರ್ಜನೆ ಕಾರ್ಯಕ್ರಮ ಇರ್ತದೆ. ಈ ಸಭೆಯಲ್ಲಿ ನಿರ್ಣಯ ಆಗಿದೆ. ಧನ್ಯವಾದಗಳು.
ಗಣಪತಿ ಬಪ್ಪ ಮೋರಯ. ಈ ಸಲ 2025-26 ಸಾಲಿಂದು ಈ ಸಲ ನಮ್ಗೆ ಅಧ್ಯಕ್ಷನ ಮಾಡ್ಲಾರ ಅಪ್ಪು ಪಟ್ಟಣಶೆಟ್ಟಿ ಅವರು, ಅವ್ರಿಗನ್ನು ಧನ್ಯವಾದಗಳು ಹೇಳ್ತೇನೆ. ಮತ್ತು ಯಾವ ಎಲ್ಲ ಮಂಡಳಿಗಳಿಗೆ ಯಾರೋ ಏನೋ ಕೆಲಸ ಇದ್ರು ನಮ್ಗೆ ಬಂದು ಕೇಸಿ ಕೇಳಿದ್ರೆ ನಾವು ಕೊರತೆಯನ್ನು ಇದು ಮಾಡ್ತೀವಿ. ಮತ್ತು ಏನು ಕೆಲಸ ಇದ್ರು ನಾವು ಮಾಡ್ಕೋತ ಹೋಗ್ತೀವಿ ಗಣಪತಿ ಬಗ್ಗೆ. ಯಾಕಂದ್ರೆ 9 ದಿವಸ ಅಂತೂ ನಾವು ಗಣಪತಿಯಲ್ಲಿ ನಮ್ಮ ಶಿವ ಸರ್ಕಲ್ನಾಗ ಕುಂದಿರ್ಸ್ತೀವಿ. ಅದ್ರ ಬಗ್ಗೆನೂ 7 ದಿವಸದ ಗಣಪತಿ ಹೋಗೋದು ಆ ಥರ ಅಧ್ಯಕ್ಷನೂ ನಮ್ಗೆ ಮಾಡಿದಾರೆ.
ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ ಗಣಪತಿ ಬಪ್ಪ ಮಂಗಳಮೂರ್ತಿ ವಿಘ್ನೇಶ್ವರ ಮಹಾರಾಜ್ ಕಿ.
ನೀವು ಬಂದ್ಮ್ಯಾಗ ಆಗಲ್ಲ ಆಗೋದಿಲ್ಲ. ಅವ್ರು ಬಂದ್ಮ್ಯಾಗ ಆಗಲ್ಲ ಎಲ್ಲರೂ.
ಮಂಗಳಮೂರ್ತಿ ಶ್ರೀ ಗಜಾನನ ಮಹಾರಾಜ್ ಕಿ ಗಣಪತಿ ಬಪ್ಪ ಗಜಾನನೋತ್ಸವ ಮಹಾಮಂಡಳಕ್ಕೆ, ಗಜಾನನೋತ್ಸವ ಮಹಾಮಂಡಳಕ್ಕೆ ಗಣಪತಿ ಬಪ್ಪ ಮಂಗಳಮೂರ್ತಿ ಗಣಪತಿ ಬಪ್ಪ. ಈ ವರ್ಷದ ಅಧ್ಯಕ್ಷ ರಾಜು ಹುನ್ನೂರವರಿಗೆ, ಈ ವರ್ಷದ ಅಧ್ಯಕ್ಷ ರಾಜು ಹುನ್ನೂರವರಿಗೆ ಗಣಪತಿ ಬಪ್ಪ ಮಂಗಳಮೂರ್ತಿ ಗಣಪತಿ ಬಪ್ಪ. ಗುರು ಶ್ರೀ ಗಜಾನನ ಮಹಾರಾಜ್ ಕಿ.